ಮುತ್ಯಾಲ ಮಡುಗು ಅಂದರೆ ಮುತ್ಯಾಲ ಅಂದರೆ ತೆಲುಗಿನಲ್ಲಿ ಮುತ್ತುಗಳು, ಆ, ಏನು ಮಡುಗು ಅಂತಂದರೆ ಕೊಳ. ಏನು ಮುತ್ತುಗಳ ರೀತಿಯಲ್ಲಿ ನೀರು ಆ ಕೊಳದಲ್ಲಿ ಹರಿಯತಕ್ಕಂಥದ್ದನ್ನು ಮುತ್ಯಾಲ ಮಡುಗು ಅಂತೇಳಿ. ಸ್ನೇಹಿತರೆ, ಇವತ್ತು ವೀಕೆಂಡು ಶನಿವಾರ ಆದ್ದರಿಂದ ಹಾಗೆ ಫ್ಯಾಮಿಲಿ ಕರ್ಕೊಂಡು ಇಲ್ಲೇ ನಮ್ಮ ಬೆಂಗಳೂರು ಪಕ್ಕ ಇರ್ತಕ್ಕಂತಹ ಏನು ಮುತ್ಯಾಲ ಮಡುಗು ಅಂದರೆ ನಮ್ಮ ಈ ಆನೇಕಲ್ಲಿಂದ ಕೇವಲ ಐದು ಕಿಲೋಮೀಟ್ರ್ ಅಂತರದಲ್ಲಿರ್ತಕ್ಕಂಥ ಮುತ್ಯಾಲ ಮಡುಗಿಗೆ ಬಂದ್ವಿ. ಇರ್ತಕ್ಕಂಥ ಪಾಯಿಂಟ್ಗೆ ಹೋಗ್ಬೇಕಂದ್ರೆ ಇಲ್ಲಿಂದ ಮುನ್ನೂರು ಮೆಟ್ಲುಗಳನ್ನ ಇಳಿದು ಹೋಗ್ಬೇಕಾಗುತ್ತೆ. ಹಾಗೆ ಹೋಗುವಂಥ ಒಂದು ದಾರಿಲಿ ಒಂದೆರಡು ಕಡೆ ವ್ಯೂ ಪಾಯಿಂಟ್ಗಳನ್ನ ಮಾಡಿದ್ದಾರೆ. ಅಲ್ಲಿಂದ ನೋಡೋದಕ್ಕೆ ವ್ಯೂ ಮಾತ್ರ ತುಂಬ ಮಸ್ತಾಗಿರುತ್ತೆ, ಆಸಮಾಗಿರುತ್ತೆ. ಹಾಗೆಯೇ ಅಲ್ಲಿಂದ ಆ, ಎಲ್ಲ ವ್ಯೂನ ನೋಡಿಕೊಂಡು ಅಲ್ಲೇ ಒಂದು ಫೈವ್ ಮಿನಿಟ್ಸ್ ರೆಸ್ಟ್ ಮಾಡಿ ಅಲ್ಲಿಂದ ಹಾಗೆ ಮುಂದೆ ಹೋದರೆ ನಮಗೆ ಸಿಗೋದೇ ನಮ್ಮ ಏನು ನಮ್ಮ ಸ್ಥಳದ ಪ್ರಮುಖ ಆಕರ್ಷಣೆ ಇದೇ ಜಲಪಾತ ಮುತ್ಯಾಲ ಮಡುಗು. ಅಂದರೆ ಮುತ್ಯಾಲ ಅಂದರೆ ತೆಲುಗಿನಲ್ಲಿ ಮುತ್ತುಗಳು, ಆ, ಏನು ಮಡುಗು ಅಂತಂದರೆ ಕೊಳ. ಏನು ಮುತ್ತುಗಳ ರೀತಿಯಲ್ಲಿ ನೀರು ಆ ಕೊಳದಲ್ಲಿ ಹರಿಯತಕ್ಕಂಥದ್ದನ್ನು ಮುತ್ಯಾಲ ಮಡುಗು ಅಂತೇಳಿ ಕರೀತಾರೆ. ಅಲ್ಲೇನೆ ಹಾಗೆ ಇನ್ನು ಸ್ವಲ್ಪ ಮುಂದೆ ಹೋದರೆ ಅಲ್ಲೆಲ್ಲ ಚಿಕ್ಕ ಚಿಕ್ಕ ಜರಿಗಳನ್ನ ನಾವು ಕಾಣ್ಬೋದು. ತುಂಬ ಕೂಲಾಗಿರ್ತಕ್ಕಂತಹ ಒಂದು ವಾತಾವರಣ. ನಾವು ನನ್ನ ಮಗಳಂತೂ ತುಂಬ ಎಂಜಾಯ್ ಮಾಡಿದ್ವಿ ಈ ಒಂದು ಟೈಮಲ್ಲಿ. ಹಾಗೆಯೇ ಇಲ್ಲಿರ್ತಕ್ಕಂಥ ಎಲ್ಲ ಸ್ಥಳವನ್ನು ನೋಡಿಕೊಂಡು ಮನಸ್ಸಿಗೇನೋ ಒಂಥರ ತುಂಬ ಖುಷಿ ಆಯಿತು, ನಮ್ಮ ಬೆಂಗಳೂರು ಪಕ್ಕದಲ್ಲೇ ಇರ್ತಕ್ಕಂಥ ಈ ಒಂದು ಸ್ಥಳಕ್ಕೆ ವಿಸಿಟ್ ಕೊಟ್ಟು. ಹಾಗೆ ಅಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಮುತ್ಯಾಲೇಶ್ವರ ದೇವಸ್ಥಾನವನ್ನು ನೋಡಿಕೊಂಡು ಅಲ್ಲೆಲ್ಲ ವ್ಯೂ ಪಾಯಿಂಟ್ಗಳನ್ನ ನೋಡ್ಕೊಂಡು ಮತ್ತೆ ಮೇಲೆ ಬಂದರೆ ಅಲ್ಲಿನ ನಮಗೆ ಬೋಟಿಂಗ್ಗೆ ಮಕ್ಕಳು ಆಟ ಆಡೋದಕ್ಕೆ ಒಳ್ಳೆ ಬೋಟಿಂಗ್ ವ್ಯವಸ್ಥೆ ಸಹ ಇದೆ. ಅಲ್ಲೇ ಹಾಗೇನೆ ಬೋಟಿಂಗ್ ಅಲ್ಲಿ ಆ, ಹೋಗಿ ಅಲ್ಲೊಂಚೂರು ಎಂಜಾಯ್ ಮಾಡ್ಕೊಂಡು ಅಲ್ಲಿಂದ ಸೀದಾ ಬಂದಿದೆ ನಾವು ರಿಟರ್ನ್ ಬೆಂಗಳೂರಿಗೆ. ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥವ್ರು ಒನ್ ಡೇ ಟ್ರಿಪ್ ಹೋಗೋದಕ್ಕೆ ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳಿ ಹೇಳ್ಬೋದು. ನೋಡಿ ಸ್ನೇಹಿತರೆ, ಸಾಧ್ಯ ಆದರೆ ವೀಕೆಂಡಲ್ಲಿ ಪ್ಲಾನ್ ಮಾಡಿ. ತುಂಬ ಅದ್ಭುತವಾದಂತಹ ಒಂದು ಸ್ಥಳ.